Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ egg burgi ಮಾಡ್ತಾ ಇದ್ದೀನಿ. ಕಾರಣ ಏನಂತಂದರೆ ರೆಡಿ parota ತೊಗೊಂಬಂದಿದ್ರು ಪುನಿ. ಸೊ ಹಾಗಾಗಿ ಇವಾಗ egg burgi ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವತ್ತು ಹೆಂಗೆ ಗೊತ್ತಿಲ್ಲ, ಲೇಟ್ ಆಗಿಬಿಟ್ಟಿತ್ತು ಎದ್ದೊಳೋದು. ಅಷ್ಟರೊಳಗೆ ಪುನಿ ಹೊರಟೇ ಬಿಟ್ಟಿದ್ರು. ಎಬ್ರಿಸ್ದೆಲ್ಲ ಇವತ್ತು ನೋಡೋಣ ಎದ್ದೊಳ್ತಾಳೋ ಇಲ್ವೋ ಅಂತ ಹೇಳಿ ಹೊರಟ್ಬಿಟ್ಟಿದ್ದಾರೆ ಅವರು. ಹಂಗಾದ್ರೆ ನನಗೆ ಅಲಾರಮ್ ಹೊಡ್ಕೊಂಡ್ರು ಆಫ್ ಮಾಡಿಬಿಟ್ಟು ಮಲ್ಕೊಂಬಿಟ್ಟಿದ್ದೀನಿ. ಹಂಗಾಗಿ ಟೈಮ್ ಆಗಿರೋದೇ ಗೊತ್ತಾಗಿಲ್ಲ. ಸೊ ಪುನಿ ಹಂಗೆ ಹೋದರು, ಅದಕ್ಕೆ ನಾವಿಬ್ಬರೇ ಅಲ್ವಾ ಅಂತೇಳಿ parota ರೆಡಿ parota ತೊಗೊಂಬಂದಿದ್ರಲ್ಲ ಅದನ್ನೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನೇ ಮಾಡ್ಕೊಳ್ಳೋಣ egg burgi ಮಾಡಿಕೊಂಡು ಅಂತೇಳಿ ಪುನ್ ಪುನರ್ವುಗೆ ನನಗೆ ಮಾಡ್ಕೋತಾ ಇದ್ದೀನಿ. ಪುನರ್ವು ತಿನ್ನಲ್ಲ, ಜಸ್ಟ್ ನನಗೆ ಎರಡಾದರೆ ಸಾಕು. ಸೊ ಅವನಂತೂ ತಿನ್ನ ತಿನ್ನಲೇ ಇಲ್ಲ. ಆಮೇಲೆ ನಾನು ಎರಡು ಬೇಯಿಸ್ಕೊಂಡೆ, ಆದರೆ ಒಂದು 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 ಕಾಲು ತಿಂದ್ರೇ ಸಾಕಾಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿತ್ತು parota ಮಾತ್ರ. Not bad ಅಂತ ಅನ್ನಿಸ್ತು. ಅರ್ಧ ಸ್ವಲ್ಪ ಬೇಯಿಸಿರ್ತಾರೆ, ಬೇಯಿಸ್ಬಿಟ್ಟು ಫುಲ್ಲು ಏರ್ ಕಂಟೆಂಟ್ ಇದು ಇರುತ್ತಲ್ಲ ಕವರು, ಅದಕ್ಕೆ ಮಾಡುತ್ತೆ ಸ್ವಲ್ಪನೂ ಇದು ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ರೆಡಿ parota ಅಂತ ಅನ್ಸೋದೇ ಇಲ್ಲ. ಅದ್ರ ಮೇಲೂ ಇದೆ ಹೋಮ್ ಮೇಡ್ ಅಂತ, ಬಟ್ ಹೋಮ್ ಮೇಡೆ ಮನೇಲೇ ಮಾಡಿರೋದು ಅಂತ ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿತ್ತು parota. parota ತಿಂದು ಮತ್ತು ನಾಳೆ ವಾರ ಅಲ್ವಾ, ನಾಳೆಗೆಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಹಸಿಟ್ಟೆಲ್ಲ ಖಾಲಿಯಾಗಿತ್ತು. ಹಸಿಟ್ಟೆಲ್ಲ ಜಲಿಸ್ಕೋತಾ ಇದ್ದೀನಿ. ವಾರದ ದಿನ ನಾಳೆ ವಾರ ನಾಳೆ ಅಂದರೆ ನಾನು ಇವತ್ತು ಜಲಿಸ್ಕೋತೀನಿ, ಯಾಕೆಂದರೆ ಧೂಳೆಲ್ಲ ಆದ್ರೂ ಒರೆಸ್ಕೊಂಬಿಡ್ತೀನಿ ನೀಟಾಗಿ ಬಾಕ್ಸ್ಗಳೆಲ್ಲ ಅಂತ ಹೇಳಿ. ಸೊ ಹಂಗಾಗಿ ಇವಾಗ ಹಸಿಟ್ಟನ್ನು ಜಲಿಸ್ಕೋತಾ ಇದ್ದೀನಿ. ನಾನು ಈ ಥರ ಲೋಟದಲ್ಲೇ ಜಲಿಸ್ಕೊಳ್ಳೋದು. ಈ ಟ್ರಿಕ್ಕು ನಿಜವಾಗ್ಲೂ ತುಂಬ ಯೂಸ್ ಆಗುತ್ತೆ. ಏನು ಅಂತಂದರೆ ನಾವು ಮಾಮೂಲಿ ಹಸಿಟ್ಟನ್ನು ಹಾಕ್ಕೊಂಡು ಈ ಥರ ಜಲ್ಡಿ ಇಡ್ಬೇಕಾದ್ರೆ ಅಳ್ಳಾಡ್ಸಿದ್ರೆ ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡುತ್ತೆ, ಮತ್ತು ಧೂಳು ಆರುತ್ತೆ. ಬಟ್ ಈ ಥರ ಹಂಗೆ ಇದು ಹಂಗಲ್ಲ, ಒಂದು ಲೋಟದಲ್ಲಿ ಹಿಂಗೆ ದಬಾಕೊಂಡು ಸ್ವಲ್ಪ ಟೈಟಾಗಿ ಅದ್ಮಿ ಜಲ್ಸಿದ್ರೆ ಸ್ವಲ್ಪನೂ ಆಚೆ ಈಚೆ ಹೋಗಲ್ಲ. ಆಮೇಲೆ ಬೇಗನೂ ಆಗುತ್ತೆ. ಇದು ನನ್ನ ಪ್ರಕಾರ ಬೇಗ ಆಗುತ್ತೆ. ನಾನು ನೋಡಿದೆ ಗಿಂಡ್ಲಲ್ಲಿ ತೆಗೆದು ಇದನ್ನು ನೋಡಿ ಎರಡೂ ವೇರಿಯೇಷನ್ನು ನಿಜವಾಗ್ಲೂ ಈ ಥರ ಮಾಡಿದ್ರೆ ಟ್ರಿಕ್ ಬೇಗ ವರ್ಕ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ನೀಟಾಗಿ ಇದಾಗುತ್ತೆ ಅಂತ ಹೇಳಿ. ನನಗೇನು ಪರವಾಗಿಲ್ಲ, ಈ ಥರನೇ ಮಾ ಒಳ್ಳೆಯದು ಅಂತ ಅನ್ನಿಸುತ್ತೆ. ಅದಕ್ಕೆ ನಾನು ಯಾವಾಗಲೂ ನಾನು ಇದೇ ಥರ ಅಂದರೆ ಕಂಠ ಇಲ್ಲದೆ ಇರೋಂಥ ಲೋಟ ತೊಗೋಬೇಕು. ಅಂದರೆ ಈ ಥರ ಕಂಠ ಇದ್ದರೆ ಆ ಕಡೆ ಈ ಕಡೆ ಹಸಿಟ್ಟು ಹೋಗ್ಬಿಡುತ್ತೆ. ಈ ಥರ ಏನು ಕಂಠ ಇರಲ್ಲ, ಈ ಥರ ಪ್ಲೈನ್ ಇರುತ್ತಲ್ಲ ಆ ಥರ ತೊಗೋಬೇಕು. ಹಾಗಾದರೆ ಚೆನ್ನಾಗಿ ಜಲ್ಸುತ್ತೆ. ಹಸಿಟ್ಟನ್ನು ತೊ ಸ್ವಲ್ಪ ಸ್ವಲ್ಪನೇ ಜಲಿಸ್ಕೋತಾ ಇದ್ದೀನಿ, ಏಕೆಂದರೆ ಪುನಿ ನಾನು ಇಬ್ಬರೇ ಇರೋದ್ರಿಂದ ನನಗೆ ಸ್ವಲ್ಪ ಆದರೆ ಸಾಕು, ಅವ್ರಿಗೆ ಒಂದು ಮುದ್ದೆ ಆದರೆ ಸಾಕು. ಹಾಗಾಗಿ ಜಾಸ್ತಿ ಜಲ್ಸಿಟ್ಕೊಂಡ್ರೆ ಮತ್ತೆ ಮಾಲ್ಗಟ್ಟುತ್ತೆ, ಮತ್ತೆ ಮತ್ತೆ ಜಲ್ಸ್ಕೋಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಜಲಿಸ್ಕೊಂಡು ನೀಟಾಗಿ ಕಟ್ಟಿಡ್ತೀನಿ. ಇನ್ನೇನು ರಾಗಿ ಮುದ್ದೆ ಬೇಕೇ ಬೇಕು ಪುನಿಗೆ. ಸೊ ಹಾಗಾಗಿ ನಾವು ಮುದ್ದೆ ಮಾಡಲೇಬೇಕು, ಪ್ರತಿದಿನವೂ ಮುದ್ದೆ ಇದ್ದೇ ಇರುತ್ತೆ.
Hello, welcome back welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ, ಟೈಮು ಐದು ಗಂಟೆ ಇವಾಗ. ಸೊ ಇವಾಗ ಮತ್ತೆ ವ್ಲಾಗ್ನ ಸ್ಟಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಾಂಬಾರು ಬೆಳಗ್ಗೆ ಸ ನೆಸ್ ಬಸ್ಸಾರು ಮಾಡಿದ್ದಲ್ಲ ಅದೇ ಇತ್ತು ನಿನ್ನೆ ಮಾಡಿದ್ದು. ಮತ್ತು ಬೆಳಗ್ಗೆ parota ಮಾಡಿ egg burgi ಮಾಡಿದ್ದೆ. ಸೊ ಅದನ್ನೇ ತಿನ್ಕೊಂಡ್ವಿ. ಮಧ್ಯಾಹ್ನ ಮುದ್ದೆ ಮಾಡಿ ಪುನರ್ಗೆ ತಿನ್ನಿಸ್ದೆ. ಇವಾಗ punarv ಅವರು ಟಿ ವಿ ನೋಡ್ತಾ ಇದ್ದಾರೆ. ಅವರು ಒಂದು ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದಾರೆ. ಏನಂದರೆ ಅವ್ರ ಪಪ್ಪ ಅವನಿಗೋಸ್ಕರ ಅಂತ ಒಂದು ಗಾಡಿನ ಬುಕ್ ಮಾಡಿದರು ಮೀಶೋದಲ್ಲಿ, ಚಾರ್ಜಬಲ್ ಇದು ಕಾರು. ಸೊ ಅದು ಇವತ್ತು ಬರುತ್ತೆ ಅಂತ ಮೆಸೇಜ್ ಬಂದಿದೆ. ಅವರಪ್ಪ ಕಾಲ್ ಮಾಡಿದರು, ಇವತ್ತು ಬರುತ್ತಾ ಅಂತ ಕೇಳೋಕ್ಕೆ. ಹ್ಞೂ ಬರುತ್ತೆ ಅಂತ ಅಂದೆ. ಅದನ್ನು ಕೇಳಿಸ್ಕೊಂಬಿಟ್ಟು ಇವತ್ತು ಇಷ್ಟೊತ್ತಾದರೂ ಬಂದಿಲ್ಲ, ಇಷ್ಟೊತ್ತಾದರೂ ಬಂದಿಲ್ಲ ಅಂತ ಆಚೆ ಹೋಗೋದು ಒಳಗೆ ಬರೋದು, ಆಚೆ ಹೋಗೋದು ಗೇಟ್ ಹತ್ರ ಹೋಗೋದು ಒಳಗೆ ಬರೋದು, ಹಿಂಗೆ ಮಾಡ್ತವನೆ. ಅದಕ್ಕೆ ಈಗ ಜಸ್ಟ್ ಕೇಳ್ದ, ಅಮ್ಮ ಎಲ್ಲಮ್ಮ ಕಾರು ಬಂದೇ ಇಲ್ಲ ಅಂತ ಹೇಳಿ. ಸೊ ಅದಕ್ಕೆ ವೆಯ್ಟಿಂಗು ಪಾಪ punarv ಅವರು. ಕಾಫಿ ಆಯಿತು ಫ್ರೆಂಡ್ಸ್, ಟೀ ಮಾಡ್ಕೊಂಡು ಕುಡ್ದೆ ಆಗಲೇ. ಕಾಫಿ ಅಂತ ಹೇಳ್ತೀನಿ, ಟೀ ಆಯಿತು, ಟೀ ಮಾಡ್ಕೊಂಡು ಕುಡ್ದೆ. ಮತ್ತು ಇನ್ನು ನೆಕ್ಸ್ಟು ಏನು ಅಂದರೆ ಅವ್ರ ತಾತ ಬರ್ತಿದ್ದಾರೆ ಊರಿಂದ, ಅಂದರೆ ನಮ್ಮಪ್ಪ. ಸೊ ಹಾಗಾಗಿ ಅದಕ್ಕೂ ವೆಯ್ಟಿಂಗು. ಇವತ್ತು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ ಸಾಹೇಬರು. ಮಾತಾಡ್ಸಂಗೆ ಇಲ್ಲ, ಮಾತಾಡ್ಸಿದ್ರೆ ಸಾಕು ಚಿಂಗಮ್ ಸಾರ್ ಅಂತ ಹೇಳ್ತಿದ್ದಾರೆ. ಸೊ ಅಷ್ಟೊಂದಿದ್ದಾರೆ. ಸೊ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ವ್ಲಾಗ್ ನೋಡೋಕ್ಕೂ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕು ಶೇರು ಕಮೆಂಟು ಸಬ್ಸ್ಕ್ರೈಬ್ ಎಲ್ಲಾನು ಮಾಡಿ ಅಂತ ಕೇಳ್ತಾ let's go.
ಮತ್ತೆ ಆ ಕುಡ್ಲೆ ಹೋಗುತ್ತೆ, ಆ ಕುಡ್ಲೆ ಹೋಗುತ್ತೆ ಮೇಕಪ್ಪ.
ಕೆಮ್ಮು ಹುಷಾರ ಅಲ್ವಾ ಅಣ್ಣ?
ಹಾಂ.
ಕೆಮ್ಮು ಹುಷಾರಲ್ವಾ?
ಏನು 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 ಮೇಕಪ್ಪ?
ನೋಡಮ್ಮ, ಮಾತ್ರೆ ಅಂತ ಹೇಳ್ತಿ.
ಹಾಂ,
ಅಮ್ಮ, ಮೇಕಪ್ಪನು
ಮಾತ್ರೆ ಇಟ್ಕೊಂಡಿದ್ಯಾ?
ಹಾಂ.
ಮಾತ್ರೆ ಇಟ್ಕೊಂಡಿಯಾ?
ಅಮ್ಮ, ಮೇಕಪ್ಪನು ಹೋಗಿದೆ.
ಏ ಮಾತ್ರೆ ಇದೆ, ಮಾತ್ರೆ.
ಅಯ್ಯೋ, ಮತ್ತೆ
ಅಣ್ಣಗೆ
ಅಲ್ಲೇ ಓಪನ್ ಮಾಡ್ಬೇಕಾಯ್ತದ.
ಖುಷಿನಾ ನಿಂಗೆ? ಅಯ್ಯೋ ಅಯ್ಯೋ ಕುಣಿಯೋದು
ಮೇಕಪ್ಪ ನೋಡ್ತೀನಿ ಏನ್ ಬರುತ್ತೆ ಅಂತ.
ನಿಧಾನ ಕೇಳಿ, ಬಾಸ್ ಬೇಕಾಗ್ತದೆ.
ಅದು ನನಗೆ ಆ ತರ ಬೇಕು.
ಬೇಕು. ಕೈ ಕೈ ಬೈ ಕೈ.
ದೂರ. ಅಯ್ಯೋ ಅಯ್ಯೋ, ಖುಷಿ ಖುಷಿ ಅದಕ್ಕೆ
ಅಲ್ಲಿದಾತ ಅಲ್ಲಿ ಮಾಡ್ತದೆ.
ಮಾತ್ರೆ ಇಲ್ಲ ತಗೋ.
ಇದಾವ.
ಇಲ್ಲಿ ಇಲ್ಲ, ಅಲ್ಲಿ ಕಾಣಲ್ಲ.
ನಿಮಗಿದ್ದ ನಿಮಗಿದಾತು ಅವ್ನು ಕಾಣೋಕಲ್ಲ ಕರೆಕ್ಟ್.
ಹ್ಮ್ ನಾನು ನಾನು ಹೀಗೆ ಯೂಸ್ ಮಾಡ್ತಿರೋದು. ಹ್ಮ್
ದೊಡ್ಡ ಬಾಕ್ಸ್ಗಿಂತ ಇದೇ ದೊಡ್ಡ.
ವಾ, ಬ್ಲೂ ಕಲರ್ ಬಂದ್ಬಿಟ್ಟಿದೆ, ಬ್ಲಾಕ್ ಕಲರ್ ಮಾಡಿದ್ದು ನಾನು.
ಹಾ, ಮತ್ತೆ
ವಾವ್,
ಮತ್ತೆ ತೆಗಿಯಮ್ಮ.
ತಡಿಯಮ್ಮ ತೆಗಿತೀನಿ.
ತಡಿಯೋ, ನಿಧಾನ ನಿಧಾನ ಇದು ಮಾಡು. ಕೈ ತಕ, ಕೈ ತಕ ಮುದ್ದು.
ಓ ಚಾರ್ಜಿಂಗ್.
ಓಲೆ ವಾ.
ಅವ್ನು ಕಿತ್ತಾಕಿ ಹುಷಾರು.
ಅಯ್ಯೋ ನಿಧಾನ, ತಡಿ ತಡಿ ತೆಗಿತೀನಿ.
ತಡೆ ತಡೆ ತಡೆ, ಹಂಗಲ್ಲ.
ಓ
ಅಮ್ಮ, ಇದನ್ನ ಮೊದಲು ತೆಗಿ.
ತಡಿ ತಡಿ ತಡಿ, ಅಯ್ಯೋ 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 ತೆಗಿತೀನಿ.
ತಡೆಯವ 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 ತಡೆಯವ, ತಡಿ ತಡಿ. ಇನ್ನೇನು ಈ ಥರ ಕೊಟ್ಟ ಹೆಂಗೆ?
ಎಂಕ ಮಂಚ
ಚಾರ್ಜರು ಕೊಟ್ಟಿದೆ. ತಡಿಯವ ತಡಿಯವ.
ಸರಿ, ಚಾರ್ಜರ್ ಯಾಕೆ ಹಾಕಿ ನೋಡ್ತೀನಿ. ಹ್ಞೂ,
ಎಲ್ಲಿ ಬಿಡು, ಇಲ್ಲಿ ಆನ್ ಮಾಡೋಣ ನೋಡೋಣ.
ಚಾರ್ಜ್ ಆಗ್ಬೇಕು, ಚೆಲ್ಲಿದ ನೋಡಿ ಫಸ್ಟ್.
ಶೆಲ್ಲೆಲ್ಲ ಚಾರ್ಜಿಂಗ್ ಇದು.
Punarv ವೆಯ್ಟ್ ಮಾಡ್ತಿದ್ದಂಥ ಕ್ಷಣ ಬಂತು, ಅಪ್ಪ ಕೂಡ ಬಂದರು. ಅಷ್ಟರೊಳಗೆ ಕಾರ್ ಕೂಡ ಬಂತು. ಸುಮಾರು ಏಳುವರೆ ಆಗಿತ್ತು ಅವಾಗ ಡೆಲಿವರಿ ಮಾಡಿದ್ರು ಕಾರ್ನ. ಸೊ ಆವಾಗ ನೋಡಿ ನನ್ನ ಮಗುಗಂತೂ ಖುಷಿನೋ ಖುಷಿ, ಕುಣಿತ ಅವ್ನು ಹಂಗೇನೆ. ಆಮೇಲೆ ಅವನಿಗೆ ಎಕ್ಸ್ಪೀರಿಯನ್ ನಿಜವಾಗ್ಲೂ ಅವ್ನು ಎಷ್ಟು ಎಕ್ಸೈಟ್ಮೆಂಟು ಇದ್ದ ಅಂದರೆ ಮಾತ್ರ ನಿಜವಾಗ್ಲೂ ಒಳ್ಳೆ ಮಕ್ಕಳು ಖುಷಿ ನೋಡಿದ್ರೆ ಇದು ದುಡ್ಡು ಯಾವುದೂ ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ನಿಸ್ಬಿಡುತ್ತೆ. ಅದು ಬಂದು ಕಾಸ್ಟ್ ನಾನ್ನೂರ ಎಪ್ಪತ್ತ್ಮೂರು ರೂಪಾಯಿ ಆಯಿತು. ಬರೀ ಚಿಕ್ಕ ಕಾರು, ಬಟ್ ಆದರೆ ಜಾತ್ರೆಲೆಲ್ಲ ಸಿಗುತ್ತೆ ನೂರು ರೂಪಾಯಿಗೆ ನೂರೈವತ್ತು ಅಥವಾ ಇನ್ನೂರು ಮುನ್ನೂರು ಇದ್ರ ಹಿಂಗೆಲ್ಲ ಸಿಗುತ್ತೆ. ಬಟ್ ಅದು ಇದಿರಲ್ಲ, ಏನು ಓಡುತ್ತೋ ಇಲ್ವೋ ಅನ್ನೋ ಗ್ಯಾರಂಟಿ ಇರಲ್ಲ. ಅಷ್ಟು ರಶ್ಶಲ್ಲಿ ತೊಗೊಂಬಿಟ್ರೆ ಮನೆಗೆ ಬಂದು ವರ್ಕ್ ಆಗಲಿಲ್ಲ ಅಂದರೆ ವೇಸ್ಟು, ಅದು ಮತ್ತೆ ವಾಪಸ್ ಕೂಡ ತೊಗೊಳ್ಳಲ್ಲ. ಸೊ ಹಾಗಾಗಿ ಬುಕ್ ಮಾಡಿದ್ವಿ. ಇನ್ನು ಅವ್ನು ಖುಷಿ ನೋಡೋಕ್ಕಾಗ್ತಾ ಇರಲಿಲ್ಲ. ಅದು ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ಅಡುಗೆ ಮಾಡಿದೆ. ಚಿಕನ್ ಮಾಡೋಣ ಅಂತ ಅನ್ನಿಸ್ತಾ ಇದೆ, ಫುಲ್ಲು ಮಳೆ, ಆಚೆ ಹೋಗೋ ಹಂಗಿಲ್ಲ ಹಂಗಿತ್ತು. ಸೊ ಹಂಗಾಗಿ ಮನೇಲೇ ಮೊಟ್ಟೆ ಇದ್ದು ಮೊಟ್ಟೆ ಸಾಂಬಾರು ಮಾಡಿದೆ. ಮತ್ತು egg burgi ಮಾಡಿದ್ನಲ್ಲ ಅದನ್ನು ಸ್ವಲ್ಪ ಇತ್ತು, ಅದು ನಮ್ಮ ಅಪ್ಪಗೆ ಫೇವ್ರೇಟ್ ಅದು. ಮೊಟ್ಟೆ ಸಾಂಬಾರು ಮತ್ತು egg burgi ಅಂದರೆ ನಮ್ಮ ಅಪ್ಪಗೆ ಫೇವ್ರೇಟ್ ಅಂದರೆ ಫೇವ್ರೇಟು. ಮುದ್ದೆಗೂ ಮೊಟ್ಟೆ ಉರಿಸ್ಕೊಂಡು ತಿನ್ನುತ್ತೆ. ಸೊ ಹಾಗಾಗಿ ಅದನ್ನು ಮಾಡಿದೆ. ಇನ್ನು ಎಲ್ರದ್ದು ಊಟ ಆಯಿತು, ನಂದು ಕೂಡ ಊಟ ಆಯಿತು. Punarvಗೂ ಕೂಡ ಊಟ ಮಾಡಿಸ್ದೆ. ಅವನಂತೂ ಕಾರ್ ಬಂದಾಗಿಂದ ಭೂಮಿ ಮೇಲೆ ನಿಲ್ತಾ ಇಲ್ಲ, ಅಷ್ಟು ಎಕ್ಸೈಟ್ಮೆಂಟು. ನಮ್ಗಳಿಗೂ ಹಿಂಗೇನೆ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಜೂನ್ ಸ್ಟಾರ್ಟ್ ಆಯಿತು ಅಂದರೆ ಹೊಸ ಬ್ಯಾಗು ಹೊಸ ಬುಕ್ಸ್ ತಂದರೆ ಅದನ್ನು ಆಮೇಲೆ ಹೊಸ ಯೂನಿಫಾರ್ಮ್ ಹೊಲ್ಸಿದ್ರೆ, ಅಂದರೆ ಸ್ಕೂಲು ಹೊಲ್ಸಿದ್ದಿದ್ದೇ ಬ್ಲೂ ಯೂನಿಫಾರ್ಮು, ಅದನ್ನು ಹೊಲ್ಸೋದಕ್ಕೇ ನಾವು ಎಷ್ಟು ಖುಷಿ ಪಟ್ಕೊಂಡು ಹೋಗೋ ಗೊತ್ತಾ. ಅದೇ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿತ್ತು ನನಗೆ ಅವ್ನು ಆಡೋದು ನೋಡಿ.
ಹೆಂಗೆ
ಗುದ್ದಿಸ್ಬೇಡ.
ಹೆಂಗೆ?
ಹ್ಞೂ ಸೂಪರ್.
ಅಮ್ಮ, ನೀನ್ ಯಾರತ್ತೆ ಕಲ್ಸ್ಬಿಟ್ಟೆ.
ಹ್ಞೂ
ಅಮ್ಮ,
ನಿಧಾನಕ್ಕಿಡೋ, ಒಡೆದೋಗುತ್ತೆ. ಏಯ್ ಒಡೆದೋಗುತ್ ಕಣೋ, ನಿಧಾನ ಕಣೋ.
ನಿನ್ನ ಬರುತ್ತೆ.
ಹ್ಞೂ ಆಡು ಆಡು, ಈಕೆ ಆಡಿ. ಅದನ್ನೇ ಎತ್ತಾಗಿತ್ತೀಯ, ಹಿಂದೆ ಮುಂದೆ ಒತ್ತು ಬಟನ್ನ, ಬೇರೆ ಬೇರೆ ಬಟನ್ ಒತ್ತು, ಗೊತ್ತಾಗುತ್ತೆ ನಿನಗೆ, ಅರ್ಥ ಆಗುತ್ತೆ. ವಾ ಡಮ್ ಅಂತ ಹೊಡೆದೋಗುತ್ತೆ ನನಗೆ ಗೊತ್ತು, ಹಿಂಗೆ ಆಡಿರೆ.
ಅಮ್ಮ, ಇದೊಂದು ಒದ್ದಾಕು ಮೊದಲು.
ಆ ಆ ಆ ಆ
ಒಂದು ಆಮ್ಲೆಟ್ ಅನ್ಬಿಟ್ಟು ಒದ್ದಾಕಮ್ಮ.
ನಿನ್ನ ಕಾರಿಗೋಸ್ಕರ ಗೋಡೆ ಹೊಡೆದಾಕದಾ? ಹ್ಞೂ ಮತ್ತೆ ಹಂಗೆ ಮಾಡಂತಾಗ. ಬೇರೆ ಬೇರೆ ಬಟನ್ ಒತ್ತು, ಒಂದೇ ಬಟನ್ ಒತ್ತು ಬಿಡ ಮಗ್ನೆ, ನಿಲ್ಸಿ ನಿಲ್ಸಿ ಒತ್ತು.
ಯಾ.
ಇನ್ನು ಅವನು ಆಟ ಆಡ್ಕೋತಾ ಇದ್ದ. ಆಟ ಆಡ್ಕೋಬೇಕಾದ್ರೆ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ. ಈಗ ಸಾಹೇಬರು ಗುದ್ದಿಸ್ತೀಯಾ ಅಂತ ಕೂಗಾಡಿದ್ದಕ್ಕೆ ಒಳಗಡೆ ಹೋಗಿ ಆಟ ಆಡ್ತಿದ್ದಾರೆ. ಅದು ಒಂದೊಂದು ಸಲ ಬೆಡ್ಶೀಟ್ ಮೇಲೆಲ್ಲ ಹತ್ತಾ ಇರಲಿಲ್ಲ. ಬೇಡ ಅವ್ನ ಕಷ್ಟ. ನಿಜವಾಗ್ಲೂ ಅವ್ರ ಪಪ್ಪ ಬಂದಾಗಂತೂ ಮುಟ್ಸೋಕ್ಕೆ ಬಿಡ್ತಾ ಇರಲಿಲ್ಲ. ಪಪ್ಪ ಹಂಗೆ ಆಡ್ಬೇಡ ಹಿಂಗೆ ಆಡ್ಬೇಡ ಪಪ್ಪ, ಒಡೆದೋಗುತ್ತೆ ಪಪ್ಪ ಅಂತ ಹೇಳ್ತಿದ್ದ. ಅಯ್ಯೋ ಅವ್ನ ಎಕ್ಸೈಟ್ಮೆಂಟು ಖುಷಿನ ನೋಡ್ತಾಯಿದ್ರೆ ನನಗಂತೂ ಎಷ್ಟು ನಸ್ ನನಗೆ ಎಷ್ಟು ಸಂತೋಷ ಆಗ್ತಾಯಿತ್ತು ಗೊತ್ತಾ. ಮಕ್ಳಿಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಗೊತ್ತು, ಅನ್ನೆಸೆಸರಿ ಖರ್ಚು ಮಾಡಬಾರ್ದು ಅಂತ ಹೇಳಿ. ಆದರೆ ಕೆಲವೊಂದನ್ನು ಯಾವಾಗಲಾದ್ರು ಒಂದು ಸಲ ಈ ಥರ ಸರ್ಪ್ರೈಸ್ ಕೊಡ್ತಾಯಿದ್ರೆ ಮಕ್ಕಳು ಕೂಡ ಖುಷಿಯಾಗಿರ್ತಾರೆ. ಸೊ ಅಪ್ಪಂಗೆ ಫುಲ್ ಜರ್ನಿ ಮಾಡಿ ಸುಸ್ತಾಗ್ಬಿಟ್ಟಿತ್ತು. ಅಂದರೆ ಬೆಳಗ್ಗೆ ಪಾಪ ಅವ್ರು ಹನ್ನೊಂದು ಗಂಟೆಲಿ ಬಸ್ ಹತ್ತಿರೋರು ಇದು ನಾಲ್ಕೂವರೆಗೆ ಬಂದಿದ್ದಾರೆ. ಮತ್ತು ಅವರು ಹೊಸ ಮನೆ ಮಾಡಿದಾರಲ್ಲ, ಅಲ್ಲಿಗೆ ಹೋಗಿ ಅಲ್ಲೆಲ್ಲ ಲಗೇಜೆಲ್ಲ ಇಟ್ಟು ಇಲ್ಲಿ ಬರೋ ಅಷ್ಟರೊಳಗೆ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಮತ್ತು ಫುಲ್ ಟ್ರಾಫಿಕ್ ಜಾಮ್ ಅಂತೆ, ಎರಡೆರಡು ಅವರ್ ವೆಯ್ಟ್ ಮಾಡಿದ್ರಂತೆ ಅವರು ಬಸ್ಸಲ್ಲಿ. ಹಂಗಾಗಿ ಅವ್ರು ಮಲ್ಕೊಂಬಿಟ್ರು. ಮತ್ತು ಇನ್ನು ಫ್ರೆಂಡ್ ಮತ್ತು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ. ಈ ವ್ಲಾಗ್ ಇಷ್ಟ ಆದರೆ ಹಿಂದಿನ ವ್ಲಾಗ್ನು ನೋಡಿ ಸಪೋರ್ಟ್ ಮಾಡಿ. ಅಲ್ಲಿವರೆಗೂ take care, thank you, bye.